ನಿನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ದೆ. ಯೂಟ್ಯೂಬಲ್ಲಿ ತುಂಬ ಜನರ ಯೂಟ್ಯೂಬ್ ಚಾನಲ್ಸ್ನ ಯೂಟ್ಯೂಬರು ಡಿಲೀಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ನೀವೇ ಬೆಟರ್ ವೀಡಿಯೋಸ್ಗಳನ್ನ ಡಿಲೀಟ್ ಮಾಡಿಕೊಡಿ ಅಂತ. ತುಂಬ ಜನ ಆ ಒಂದು ವಿಡಿಯೋ ನೋಡಿ ಭಯ ಪಟ್ಟುಕೊಂಡಿದ್ದಾರೆ. ತುಂಬ ಜನ ಹೊಸ ಹೊಸ ಯೂಟ್ಯೂಬರ್ಸ್ಗಳು ಆ್ಯಂಡ್ ಆಲ್ರೆಡಿ ಯೂಟ್ಯೂಬ್ ಮಾಡ್ತಾರವರು. ಸೊ ಅವ್ರಿಗೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಕೇವಲ ನಿಮಗೆ ಮಾತ್ರ ಅಲ್ಲ, ನನಗೂ ಸೇರಿಸಿ ಈ ಒಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ, ಆಯಿತಾ? ಸೊ ನೋಡಿ, ಮೊದಲನೇದಾಗಿ ಇನ್ ಕೇಸ್ ಏನಾದರೂ ಯೂಟ್ಯೂಬ್ ಅವರು ನಿಮ್ಮ ಒಂದು ವೀಡಿಯೋನ ಡಿಲೀಟ್ ಮಾಡಿದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಆಯಿತಾ? ಫಸ್ಟು ನಾನು ನಿಮ್ಗೆ ಇದನ್ನು ಕಿವಿ ಮಾತು ಹೇಳ್ಬೇಕು ನಿಮಗೆ. ಯಾಕೆ ಅಂತಂದರೆ ನೀವು ಇಲ್ಲಿ ಬೇಜಾರು ಮಾಡಿಕೊಂಡ್ರೆ ಮುಂದೆ ಏನೂ ಆಗಲ್ಲ, ಓಕೆ? ಇದೇ ನಿಮ್ಮ ಪೀಕ್ ಪಾಯಿಂಟ್, ಇದೇ ನಿಮಗೆ ಪರ್ಫೆಕ್ಟ್ ಟೈಮು ನೀವು ಎದ್ದೊಳಕ್ಕೆ. ಲೈಕ್ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಲೈಫು ಇದ್ದಂಗೆ ಇರಲ್ಲ. ಇಲ್ಲಿರೋನು ಇಲ್ಲೇ ಇರ್ತಾನೆ ಯಾವಾಗಲೂ, ಕೆಳಗೆ ಬಂದೇ ಬರ್ತಾನೆ. ಕೆಳಗೆ ಬಂದಾಗಲೇ ನಿಮಗೆ ಕಿಕ್ ಸಿಗೋದು. ಆ ಕಿಕ್ ಸಿಕ್ಕಿದ್ರೆ ನೀವು ಮತ್ತೆ ಮೇಲಕ್ಕೆ ಹೋಗ್ತೀರಾ, ಅರ್ಥ ಆಯ್ತಾ? ಸೊ ಯಾವುದೇ ಯಾವುದೇ ಒಂದು ಅಚೀವ್ ಮಾಡಿರುವಂಥ ಒಂದು ಪರ್ಸನ್ಸ್ನ ನೀವು ತಗೊಳ್ಳಿ, ಎಕ್ಸಾಂಪಲ್ ಆಗಿ ತಗೊಳ್ಳಿ. ಅವ್ರೇನು ಎಲ್ಲ ಪ್ರತಿದಿನ ಮೇಲೆ ಇರ್ತಾರಾ? ಕೆಳಗೆ ಬರ್ತಾರೆ, ಕೆಳಗೆ ಬಂದು ಮೇಲಕ್ಕೆ ಹೋಯ್ತಾರೆ. ಕೆಳಗೆ ಬಂದು ಅವ್ರು ಮೇಲಕ್ಕೆ ಹೋಯ್ತಾರೆ ಅಂದರೆ ಅವರು ಅದಕ್ಕಷ್ಟು ಶ್ರಮ ಪಡ್ತಾರೆ ಯಾವಾಗಲೂ ಕೂಡ. ಸೊ ಯೂಟ್ಯೂಬಲ್ಲಿ ಯೂಟ್ಯೂಬವ್ರು ನಿಮ್ಮ ವಿಡಿಯೋ ಡಿಲೀಟ್ ಮಾಡಿದ್ರೆ ನೀವೇನು ಬೇಜಾರು ಮಾಡ್ಕೊಳ್ಳೋದು ಅದು ಸಹಜ. ಮನುಷ್ಯನಿಗೆ ಬೇಜಾರಾಗುತ್ತೆ, ಅಳ ಬರುತ್ತೆ, ಏನೇನೋ ಅನಿಸುತ್ತೆ, ಯಾರೋ ಹತ್ರನೂ ಶೇರ್ ಮಾಡ್ಕೋಬೇಕು ಅನಿಸುತ್ತೆ, ಇನ್ನೊಂದು ಅನಿಸುತ್ತೆ, ಮತ್ತೊಂದು ಅನಿಸುತ್ತೆ. ಅನ್ಸಿದ್ಮೇಲೆ ಮತ್ತೆ ನೀವು ಹೆಂಗೆ ರೆಡಿ ಆಗಬೇಕು, ಅದು ರೆಡಿಯಾಗಿ ಎದ್ದೊಳ್ಬೇಕು ನೀವು, ಆಯಿತಾ? ಆಯಿತು, ಯೂಟ್ಯೂಬೇ ಡಿಲೀಟ್ ಮಾಡ್ತಾ ಬಿಡಿ, ಡಿಲೀಟ್ ಮಾಡ್ಕೊಳ್ಳಿ, ಆಯಿತು. ಈಗ ನಾನೇನು ತಪ್ಪೇ ಮಾಡಿಲ್ಲ, ಅವರೆಲ್ಲ ಆರಾಮಾಗಿದ್ದಾರೆ. ಸೊ ನನಗೆ ಮಾತ್ರ ಯೂಟ್ಯೂಬ್ ಹಿಂಗೆ ಮಾಡ್ತು, ಕೆಲವ್ರು ತಪ್ಪು ಮಾಡಿದ್ರು ಏನೂ ಮಾಡಿಲ್ಲ, ಅದು ಅವ್ರ ಲೈಫು, ಬಿಟ್ಟಾಕಿ ಅವ್ರ ಲೈಫು. ಈಗ ಆಯಿತು, ನಾನು ಲೈಫ್ ಲಾಂಗ್ ಯೂಟ್ಯೂಬಲ್ಲಿ ನಾನು ಎಲ್ಲ ಸರಿನೇ ಮಾಡ್ತೀನಾ? ತಪ್ಪು ಮಾಡೇ ಮಾಡ್ತೀನಿ. ಆಯಿತು, ಎಲ್ಲ ಸರಿ ಮಾಡಿದ್ರು ಏನು ಸಿಗುತ್ತೆ? What next? Life ಏನು ಯಾವಾಗಲೂ ಹಿಂಗೆ ನಡೀತಾ ಇರುತ್ತಾ? ಒಂದು ಸಲ ಯೂಟ್ಯೂಬೇ ನಿಂತೋಗ್ಬೋದು, ಯಾರು ಗೊತ್ತು? ಆಯಿತು ಬಿಡಿ, ಯೂಟ್ಯೂಬ್ ನಿಂತೋಗೋಕೆ ಮುಂಚೆ ನಾನೇ ಏನೋ ಆಗ್ಬಿಡ್ಬೋದು, ನನಗೀಗೇನೋ ಹೆಲ್ತ್ ಪ್ರಾಬ್ಲಮ್ ಆಗಿ ನಾನೇ ಹೋಗ್ಬಿಟ್ಟೆ ಮ್ಯಾಕೆ. ಹಂಗಾಗೋದು ಬೇಡ, ಹೇಳಿದ್ದು ಸುಮ್ಮನೆ. ಆಗ ಯೂಟ್ಯೂಬ್ ಇದ್ದೇನು ಪ್ರಯೋಜನ ಗೈಸ್? ಇಲ್ಲಿ ಯೋಚನೆ ಮಾಡೋದು ನೆಸೆಸಿಟಿನೇ ಇಲ್ಲ, ಆಯಿತಾ? ನೀವೇನು ಮಾಡಿರ್ತೀರ ಅದನ್ನು, ಸೊ ನೀವು ಏನೋ ಗೊತ್ತಿಲ್ಲದೇ ಮಾಡಿರ್ತೀರ, ಅದಕ್ಕೆ ಅವ್ರೇನು ಶಿಕ್ಷೆ ಕೊಡಬೇಕು? ವಿಡಿಯೋ ಡಿಲೀಟ್ ಮಾಡೋದು. ಅಮ್ಮಮ್ಮ ಅಂತಂದರೆ ಜಾಸ್ತಿ ಅಂತಂದರೆ ನಿಮ್ಮ ಚಾನಲ್ ಡಿಲೀಟ್ ಮಾಡೋದು, ಈ ಥರ ಏನೋ ಒಂದು ಮಾಡ್ತಾರೆ. ಅದು ಮಾಡಿದಾಗ ಬೇಜಾರಾಗುತ್ತೆ. ಸೊ ನಿಮ್ಮ ಬೇಜಾರೇನಿದೆ ಅದನ್ನು ಬೇಜಾರು ಮಾಡ್ಕೊಳ್ಳಿ, ಫೀಲ್ ಮಾಡ್ಕೊಳ್ಳಿ. ನೆಕ್ಸ್ಟು ಎದ್ದೊಳೋದು ಹೆಂಗೆ ಯೋಚನೆ ಮಾಡ್ಕೊಳ್ಳಿ, ಸಿಂಪಲ್. ಎದ್ದೊಳೋದು ಯೋಚನೆ ಮಾಡಬೇಕು. ಇಲ್ಲಿ ತುಂಬ ಜನ ಬೇಜಾರು ಮಾಡ್ಕೊಂಡು ಅಲ್ಲೇ ಉಳ್ಕೋತಾರೆ, ಎದ್ದೊಳೋದು ಯೋಚನೆ ಮಾಡಲ್ಲ. ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ರೀಸೆಂಟಾಗಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪ್ರಾಬ್ಲಮ್ ಆಯಿತು, ಆಯಿತಾ? ನಾನು ಯಾವುದೋ ಒಂದು ಪ್ರಮೋಷನ್ ವೀಡಿಯೋ ಮಾಡಿ ಇನ್ಸ್ಟಾಗ್ರಾಮ್ ಅಕೌಂಟು ಪ್ರಾಬ್ಲಮ್ ಆಯಿತು. ಆ ಇನ್ಸ್ಟಾಗ್ರಾಮ್ ಪ್ರಾಬ್ಲಮ್ ಆದ ತಕ್ಷಣ ನಾನು ಏನು ಮಾಡಿದೆ ಗೊತ್ತಾ? ಅದು ವೀಡಿಯೋ ಮಾಡಾಕ್ತೆ ಯೂಟ್ಯೂಬಲ್ಲಿ, ಈ ಥರ ಪ್ರಾಬ್ಲಮ್ ಆಯಿತು ಅಂತ. ಅದರಲ್ಲಿ ಎಷ್ಟು ಜನ ಬ್ರೋಗಿ ಈ ಥರ ಪ್ರಾಬ್ಲಮ್ ಆಯಿತು ಅಂತ ಬೇಜಾರು ಮಾಡ್ಕೊಂಡಿರ್ಬೋದು, ಗೊತ್ತಿಲ್ಲ ನನಗೆ. ಆದರೆ ಎಲ್ಲೋ ಒಂದು ಇಬ್ಬರು ಮೂರೋ ಜನನೋ ಒಂದಷ್ಟು ಜನ ಇರ್ತಾರಲ್ವಾ, ಇವ್ರಿಗೆ ಹಿಂಗೆ ಆಗಬೇಕಿತ್ತು ಅಂತ.
ಎಲ್ಲೋ ಒಂದಷ್ಟು ಹಿಂಗಂದಿರ್ತಾರೆ, ಆಶೀರ್ವಾದ ಮಾಡಿರ್ತಾರೆ, ಹಿಂಗೆ ಆಗ್ಬೇಕಿತ್ತು ಇವ್ರಿಗೆ, ಒಳ್ಳೇದಾಯಿತು ಬಿಡು ಗುರು ಅಂತ ಮಾಡಿರ್ತಾರೆ. ನನಗದ್ರ ಡೌಟೇ ಇಲ್ಲ. ನಾನು ಹೇಳ್ಕೊಳ್ದೆ ಹೋಗಿದ್ದಿದ್ರೆ ಅವ್ರಿಗೆ ಹೆಂಗೆ ಗೊತ್ತಾಯ್ತಿತ್ತು? ಏನೂ ಗೊತ್ತಾಯ್ತಿರಲಿಲ್ಲ. ನಾನು ಹೇಳ್ಕೊಂಡಿದ್ದ ಉದ್ದೇಶನೇ ಅದು. ಸೊ ಇಲ್ಲಿ ನಾನು ಬಿದ್ದಿದ್ದೀನಿ, ನಾನು ತೋರಿಸ್ತಾ ಇದ್ದೀನಿ, ನಾನು ಬಿದ್ದಿರೋದು ನಾನು ತೋರಿಸ್ತಾ ಇದ್ದೀನಿ, ಕೆಳಗಡೆ ನಾನೇ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಎದ್ದೊಳ್ಬೇಕು, ಮತ್ತೆ ಆ ಎದ್ದೊಳಿದ್ದನ್ನು ಅವ್ರು ನೋಡಬೇಕು ಅಂತ. ನಾನು ಅವಾಗ ನೆಕ್ಸ್ಟ್ ಡೇ ಏನು ಮಾಡಿದೆ ಗೊತ್ತಾ? ಫೇಸ್ಬುಕ್ಕಲ್ಲಿ ಆ್ಯಕ್ಟಿವ್ ಆಗೋಕ್ಕೆ ಶುರು ಮಾಡಿದೆ. ಫೇಸ್ಬುಕ್ಕಲ್ಲಿ ವೀಡಿಯೋಸ್ಗಳು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ಹಾಕ್ತಾಯಿದ್ದೆ, ಬಟ್ ಅವಾಗ ಇನ್ಸ್ಟಾಗ್ರಾಮ್ಗಿಂತ ಫೇಸ್ಬುಕ್ಕಲ್ಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ಸ್ಟಾಗ್ರಾಮಲ್ಲಿ ಇದುವರೆಗೂ ನಾನು ಎಷ್ಟು ರೀಲ್ಸ್ಗಳು ಹಾಕಿದ್ದೀನಿ ಅಂತಂದರೆ ತುಂಬ ರೀಲ್ಸ್ಗಳು ಹಾಕಿದ್ದೀನಿ. ಅದರಲ್ಲಿ ನನಗೆ ರೀಲ್ಸ್ಗಳಿಗೆ ರೆವಿನ್ಯೂ ಬರ್ತಿರಲಿಲ್ಲ. ಬಟ್ ಫೇಸ್ಬುಕ್ಕಲ್ಲಿ ನನ್ನ ಫೇಸ್ಬುಕ್ ಅಲ್ಲಿ ರೀಲ್ಸ್ ಹಾಕಿ ಅದರಲ್ಲೂ ರೆವಿನ್ಯೂ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ನನ್ನ ಫೇಸ್ಬುಕ್ಕಲ್ಲಿ 1 ಲಕ್ಷ ಫಾಲೋವರ್ಸ್ ಇದ್ದಾರೆ. ಇಲ್ಲಿ ಬಿದ್ದರೇನು ಅಂತೆ, ಅಲ್ಲೆದ್ದೆ ಅಷ್ಟೇ. ಬೀಳೋದು ಇಂಪಾರ್ಟೆಂಟ್ ಅಲ್ಲ ಗೈಸ್, ಬಿದ್ದ ಮೇಲೆ ಎದ್ದುವ ಅನ್ನೋದು ಇಂಪಾರ್ಟೆಂಟು. ಎಲ್ಲ ಕಣ್ಣು ನಮ್ಮ ಮೇಲೆ ಇರ್ತವೆ. ಎಸ್ಪೆಷಲಿ ನೀವು ಹೇಳ್ದಾಗ್ಲಂತೂ ನಿಮ್ಮ ಮೇಲೆ ಕಣ್ಣು ತುಂಬ ಜನ ಇಟ್ಟಿರ್ತಾರೆ. ಏನಾಯಿತು ಒಂದು, ಏನು ಕತೆ, ಸರಿ ಆಯ್ತಾ ಪ್ರಾಬ್ಲಮ್ಮು, ಎಲ್ಲಿಗೆ ಬಂದು ನಿಂತೈತೆ, ಇವ್ನ ಫಾಲೋವರ್ಸ್ ಎಷ್ಟೈತೆ, ಇವ್ನ ವ್ಯೂಸ್ ಎಷ್ಟೈತೆ, ಎಷ್ಟು ದುಡ್ಡು ಮಾಡ್ತಾವನೆ, ಎಷ್ಟು ಅರ್ನ್ ಮಾಡ್ತಾವನೆ, ಏನು ತಗೋತವನೆ, ಏನು ಮನೇಲಿ ಕಿದ್ದವಾಗ್ತವನೆ, ಎಲ್ಲ ನೋಡ್ತಾ ಇರ್ತಾರೆ. ಪ್ರತಿಯೊಂದು ಅಬ್ಸರ್ವೇಷನಲ್ಲಿ ಇರುತ್ತೆ. ನೀವು ಅವ್ರ ಮುಂದೆ ಎಲ್ಲ ನೀವು ಚೆನ್ನಾಗಿರ್ಬೇಕು ಅಂತಂದರೆ ಎಫರ್ಟ್ಸ್ ಹಾಕಬೇಕು. ಎಲ್ಲೆಲ್ಲಿ ಎಫರ್ಟ್ಸ್ ಹಾಕಬೇಕು, ಏನೇನು ತಪ್ಪು ಮಾಡ್ತಾಯಿದ್ರಿ ಸರಿ ಮಾಡ್ಕೊಳ್ಳಿ, ಸರಿ ಮಾಡ್ಕೊಂಡು ಎದ್ದೇಳಿ. ಇವಾಗ ನನ್ನ ಚಾನಲೇ ಡಿಲೀಟ್ ಆಯಿತು ಅಂದ್ಕೊಳ್ಳಿ, ನಾನು ಹೊಸ ಚಾನಲ್ ಕ್ರಿಯೇಟ್ ಮಾಡೋದು, ನನಗೇನು ಸಬ್ಸ್ಕ್ರೈಬರ್ಸ್ ಬರಲ್ವಾ? ನಾನು ಯಾರು ಇಷ್ಟಪಡಲ್ವಾ? ಪಡ್ತಾರೆ. ಎಫರ್ಟ್ಸ್ಗೆ ಇಷ್ಟನೇ ಪಟ್ಟೆ ತಾನೇ ಸಬ್ಸ್ಕ್ರೈಬ್ ಆಗೋದು. ಸೊ ನಾನು ಎಫರ್ಟ್ಸ್ ಹಾಕ್ತೀನಿ ಅಂತಂದರೆ ಯಾರು ಇಷ್ಟಪಡಲ್ಲ, ಯಾರು ಸಬ್ಸ್ಕ್ರೈಬ್ ಆಗಲ್ಲ, ಆಗ್ತಾರೆ. ನನಗೆ ಆ ಕಾನ್ಫಿಡೆನ್ಸ್ ಇದೆ. Lucky Likesh Yash channel delete ಆಗಿ ಹೊಸ ಚಾನಲ್ ಕ್ರಿಯೇಟ್ ಮಾಡೋರು ಯಾರು ಬರಲ್ಲ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಆಯಿತಾ? ಒಬ್ರಾರು ಬರ್ತಾರಲ್ವ, ಆ ಕಾನ್ಫಿಡೆನ್ಸ್ ಇದೆ ನನಗೆ. ಇಷ್ಟೇ ಬರ್ತಾರೆ ಅಷ್ಟೇ ಬರ್ತಾರೆ ಬೇಡ, ಒಬ್ರಾರು ಬರ್ತಾರಲ್ವ ನಮ್ಮ ಲಕ್ಕಿ ಬ್ರೋ ಅಂತ, ಸಾಕು, ಎದೊಳ್ತೀವಿ ಮತ್ತೆ ಝೀರೋಯಿಂದ. ಅಂದರೆ ಈಗ ಈ ಎಕ್ಸಾಂಪಲ್ ನಾನು ಯಾಕೆ ನನ್ನ ಮೇಲೆ ಹಾಕೊಂಡು ಈಗ ಕೊಡ್ತಾಯಿದ್ದೀನಿ ಅಂತಂದರೆ, ನನಗೇನು ಆ ಥರ ಏನು ಇಶ್ಯೂ ಆಗಿಲ್ಲ. ಇನ್ ಕೇಸ್ ಯಾರಿಗಾದರೂ ಇದು ಆಗಿದ್ರೆ ತಲೆ ಕೆಡಿಸ್ಕೋಬೇಡಿ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ, ಆಯಿತಾ? ಇನ್ ಕೇಸ್ ನನಗಾದರೂ ಏನು ನಾನು ತುಂಬ ಸಿಂಪಲ್ ಆಗ್ತಾ ಹೋಗ್ತೀನಿ. ಆ್ಯಂಡ್ ಇದೇ ಲೈಫಲ್ಲ, ಇನ್ನೂ ತುಂಬ ಏನೇನೋ ಮಾಡ್ತಾಯಿದ್ದೀನಿ ನಾನು, ತುಂಬ ಏನೇನೋ ಮಾಡ್ತಾಯಿದ್ದೀನಿ, ಅದ್ರ ಕಡೆ ಫೋಕಸ್ ಮಾಡ್ತೀನಿ.